Hello everyone, Big Boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ನೋಡಿದಾಗ ನನಗೆ ಏನು ಅನ್ನಿಸ್ತು ಅಂದ್ರೆ, ಮೊದಲಿಗೆ Big Boss ಒಂದು ಟಾಸ್ಕ್ ಅನ್ನು ಕೊಡ್ತಾರೆ. ಏನಂದ್ರೆ, ಈ ಮನೆಯಲ್ಲಿ ಯಾರು ಯಾರು ನಿಯಮಗಳನ್ನ ಎಲ್ಲವನ್ನು ಕೂಡ ಮುರಿತಾರೆ ಅಂತ ಹೇಳ್ಕೊಂಡು ಮನೆ ಮಂದಿಗೆಲ್ಲ ಕೇಳ್ದಂತ ಟೈಮ್ನಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಅಶ್ವಿನಿ ಮ್ಯಾಮ್ನೇ ಹೇಳ್ತಾ ಹೋಗ್ತಾರೆ. ಅಶ್ವಿನಿ ಮ್ಯಾಮ್ನ ಹೇಳ್ದಿಂದಾಗಿ Big Boss ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಈ ನಿಯಮಗಳನ್ನ ಮುರಿದವರು ಅವರ ಎದುರಿಗೆ ಹೋಗಿ ಬಸ್ಗೆ ಹೊಡೆದು ಇನ್ನು ಮುಂದೆ ಈ ನಿಯಮಗಳನ್ನ ಮುರಿಯಲ್ಲ ಅಂತ ಹೇಳ್ಬೇಕು ಅನ್ನುವಂತಹ ಒಂದು ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ. ಅಶ್ವಿನಿ ಮ್ಯಾಮ್ ಅದೇ ರೀತಿ ಎಲ್ಲರ ಹತ್ರ ಮಾಡಿದಾಗ ಗಿಲ್ಲಿ ಹತ್ರ ಬಂದ್ಬಿಡ್ತಾರೆ. ಗಿಲ್ಲಿ ಏನ್ ಸ್ವಲ್ಪ ಸ್ವಲ್ಪ ದಿಮಾಕ್ ತೋರ್ಸೋ ರೀತಿನೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡಿರ್ತಾರೆ, ಬಸ್ಕಿ ಹೊಡಿ ಅಂತ ಹೇಳ್ತಾರೆ. ಈ ಟೈಮಲ್ಲಿ ಏನಾಗುತ್ತೆ, ಅಶ್ವಿನಿಗೆ ಟ್ರಿಗರ್ ಆಗುತ್ತೆ. ಮೊದಲೇ ಗೊತ್ತಿರುತ್ತೆ ನಿಮ್ಗೆ, ಅಶ್ವಿನಿ ಯಾವಾಗಲೂ ಕೂಡ ಟ್ರಿಗರ್ ಆಗೇ ಇರ್ತಾರೆ. ಈ ಟೈಮಲ್ಲಿ ಅಂತೂ ಸಖತ್ ಟ್ರಿಗರ್ ಆಗಿರ್ತಾರೆ. ಅಶ್ವಿನಿ ನಾನು ಬಸ್ಕಿ ಹೊಡೆಯಲ್ಲ ಅಂತ ಕೂತು ಬಿಡ್ತಾರೆ. ಅಂತೂ ಇವತ್ತಿನ ಎಪಿಸೋಡ್ ಅಂತೂ ಸಖತ್ ಮಜಾ ಇರುತ್ತೆ ಅನ್ಸುತ್ತೆ. ಯಾಕಂದ್ರೆ ಅಶ್ವಿನಿ ಮತ್ತೆ ಗಿಲ್ಲಿ ಇಬ್ರದ್ದು ಜಗಳ ನೋಡೋದಕ್ಕೆ ಸಖತ್ ಚೆನ್ನಾಗಿರುತ್ತೆ. ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕೇಳಿ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಇದೇ ರೀತಿ ಮತ್ತೊಂದು ವಿಡಿಯೋ ಸಿಗ್ತೀನಿ. ಚಾನಲ್ಗೆ ಹೊಸಬರಾಗಿದೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.